Renukaswamy ಕೊಲೆಗೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ವಿನಯ್ ಮಾಲೀಕತ್ವದ ರೆಸ್ಟೋರೆಂಟ್ ಏನಿದೆ ಅದನ್ನ ಈಗ ಸೀಸ್ ಮಾಡಲಾಗಿದೆ. ವಿನಯ್ ಮಾಲೀಕತ್ವದ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಅನ್ನ ಸೀಸ್ ಮಾಡಿದ್ದಾರೆ. renukaswamy ಕೊಲೆಗೆ ಸಂಚು ಹೂಡಿದ್ದೇ ಈ ರೆಸ್ಟೋರೆಂಟ್ನಲ್ಲಿ. ಇದೇ ರೆಸ್ಟೋರೆಂಟ್ನಲ್ಲಿ ಬಂದು ಎಲ್ಲರೂ ಸೇರ್ಕೊಂಡು ಈ ಸಂಚನ್ನ ಹೂಡಿದ್ರು. ಹೇಗೆಲ್ಲ ಮಾಡಬೇಕು, ಯಾವ ರೀತಿಯಾಗಿ ಪ್ಲಾನ್ ಇರುತ್ತೆ, plan one, plan two, plan A, plan B ಅಂತ ಏನೆಲ್ಲ ಮಾಡೋದು ಅಂತ. ಕೊಲೆ ನಡೆದಂತ ಎಲ್ಲ ಆರೋಪಿಗಳು ಇದೇ ರೆಸ್ಟೋರೆಂಟ್ನಲ್ಲೇ ಬಂದು ಸೇರಿದ್ರು. ಕೊಲೆ ಮಾಡಿದ ಮೇಲೂ ಕೂಡ ಇಲ್ಲೇ ಬಂದು ಸೇರಿದ್ರು, ಕೊಲೆಗೂ ಮುಂಚೆ ಕೂಡ ಇಲ್ಲೇ ಸೇರ್ಕೊಂಡಿದ್ರು. ಹಾಗಾಗಿ ಇದು ಕೇಂದ್ರ ಬಿಂದು ಆಗಿರುವಂತ ಒಂದು ಸ್ಪಾಟ್ ಇದು. ಆರೋಪಿಗಳು ಮೀಟಿಂಗ್ ಮಾಡಿದಂತ ದೃಶ್ಯ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಸಿಸಿಟಿವಿ ಫುಟೇಜ್ ವಶಕ್ಕೆ ತೆಗೆದುಕೊಂಡಿದ್ದಾರೆ ಈಗಾಗಲೇ ಪೊಲೀಸರು. ರೆಸ್ಟೋರೆಂಟ್ಗೆ ಬೀಗ ಜಡಿಯಲಾಗಿದೆ. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್, ಇದೇ ರೆಸ್ಟೋರೆಂಟ್ನಲ್ಲಿ ಬಂದು ಸಂಚು ಹೂಡಿದ್ರು. ಹೇಗೆ ಕಿಡ್ನಾಪ್ ಮಾಡಬೇಕು, ಹೇಗೆ ಕೊಲೆ ಮಾಡಬೇಕು, ಹೇಗೆ ಮೃತದೇಹವನ್ನ ಸಾಗಿಸ್ಬೇಕು, ಅದೆಲ್ಲ ಸಂಚಾಗಿತ್ತು. ಅದರ ಪ್ರಕಾರವಾಗಿಯೇ ಮಾಡಿದ್ರು. ಕೆಲವೊಂದು ಎಡವಟ್ಟುಗಳನ್ನ ಮಾಡಿಕೊಂಡು ಈಗ ತಗ್ಲಾಕೊಂಡಿದ್ದಾರೆ. ಮರ್ಡರ್ ಸೆಂಟರ್ ಆಗಿರುವಂತ ದರ್ಶನ್ ಫಿಟ್ ಆಗಿರುವಂತಹ ಕೊಲೆ ಕೇಸ್ಗೆ ದರ್ಶನ್ ಲಾಕ್ ಆಗಿದ್ದಾರಲ್ಲ, ಈ ಕೊಲೆ ಕೇಸ್ಗೆ ಈ ಸ್ಟೋನಿ ಬ್ರೂಕ್ ಹೋಟೆಲ್ ಕೂಡ ಕೇಂದ್ರ ಬಿಂದು. renukaswamy ಕಿಡ್ನಾಪ್ಗೆ ಮೊದಲು ಸ್ಕೆಚ್ ಹಾಕಿದ್ದೆ ಇಲ್ಲಿ. ಕಿಡ್ನಾಪ್ ಮಾಡೋದಕ್ಕೆ ಏನ್ ಪ್ಲಾನ್ ಅಂತ ಆ ಪ್ಲಾನ್ ಅನ್ನ ಕೂಡ ಇಲ್ಲೇ ಎಕ್ಸ್ಪ್ಲೈನ್ ಮಾಡಿಸ್ಕೊಂಡಿದ್ರು, ಎಕ್ಸ್ಪ್ಲೈನ್ ಮಾಡಿದ್ರು. ರಾಘವೇಂದ್ರ, pavitragowda, ನವೀನ್, ಕಾರ್ತಿಕ್ ಮೀಟ್ ಮಾಡಿದ್ದು ಇಲ್ಲೇ. ಇದೇ ಒಂದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ನಲ್ಲಿ ಮೀಟ್ ಆಗಿ ತನ್ನ ಪ್ಲಾನ್ ಬಗ್ಗೆ ಆರೋಪಿ ಎ ಒನ್ ಆರೋಪಿ ಆಗಿರುವಂತ pavitragowda ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಇವರೆಲ್ಲ ಕೇಳಿಸ್ಕೊಂಡಿದ್ರು, ತಲೆ ಆಡ್ಸ್ಕೊಂಡಿದ್ರು, ಓಕೆ ಓಕೆ ಹಿಂಗ್ ಮಾಡೋಣ ಹಂಗ್ ಮಾಡೋಣ, ಏ ನಾವು ಮಾಡ್ಬಿಡ್ತೀವಿ ಅಂತ. ಅದೆಲ್ಲ ಪ್ಲಾನ್ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಕೇಳಿಸ್ಕೊಂಡ್ಮೇಲೆ ಎಕ್ಸಿಕ್ಯೂಟ್ ಮಾಡೋದಕ್ಕಂತ ಹೋದ್ರು. ಪ್ಲಾನ್ ಎಕ್ಸಿಕ್ಯೂಟ್ ಆದ್ಮೇಲೂ ಕೂಡ ಬಂದು ಸೇರಿದ್ದು ಇದೇ ಸ್ಟೋನಿ ಬ್ರೂಕ್ ನಲ್ಲಿ ಒಂದು ಟೀ ಪಾರ್ಟಿಯಲ್ಲಿ ಶುರುವಾಗಿತ್ತು ಈ ಮರ್ಡರ್ನ ಸ್ಕೆಚ್. ಟೀ ಪಾರ್ಟಿ ಮಾಡ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಹೇಗೆ ಕಿಡ್ನಾಪ್ ಮಾಡಬೇಕು, ಹೆಂಗ್ ಕರೆ ತರಬೇಕು, ಕರೆ ತಕ್ಷಣ ಬಂದ್ಬಿಡ್ತಾನ renukaswamy ಇಲ್ವಲ್ಲ, ಅದಕ್ಕೇನಾದ್ರೂ ಒಂದು ಪ್ಲಾನ್ ಮಾಡ್ಬೇಕಲ್ಲ, ಅದೆಲ್ಲದ್ರ ಬಗ್ಗೆ ಕೂಡ ಇಲ್ಲೇ ಸ್ಕೆಚ್ ಹಾಕಿದ್ದು. ಎಲ್ಲಿ ಇಡ್ಬೇಕು ಆತನನ್ನ, ಬಂದ ಆಯ್ತು ಆತನನ್ನ ಅಲ್ಲಿಂದ ಕರ್ಕೊಂಡ್ ಬಂದು ಕಿಡ್ನಾಪ್ ಮಾಡಿದ್ವಿ, ಎಲ್ಲಿ ಇರ್ಸ್ಬೇಕಾಗುತ್ತೆ ಅದ್ರ ಬಗ್ಗೆ ಕೂಡ ಇಲ್ಲೇ ಮಾತುಕತೆ ಆಗಿದ್ದು. renukaswamy ಕಿಡ್ನಾಪ್ ಮಾಡಿದಂತ ಟೀಮ್ ಏನಿದೆ ಡಿನ್ನರ್ ಮಾಡಿದ್ದು ಕೂಡ ಇಲ್ಲೇ. ಅದಕ್ಕೆ ನಾವು ಹೇಳ್ತಾ ಇರುವಂತದ್ದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕೇಂದ್ರ ಬಿಂದು ಆಗಿರುವಂತ ಜಾಗ. renukaswamy murder ಆದ ನಂತರ ಕೂಡ ಇಲ್ಲೇ ಬಂದು ಮೀಟ್ ಮಾಡಿದ್ರು. ಮರ್ಡರ್ ಅಂತೂ ಆಯ್ತಪ್ಪ, ಇನ್ ನೆಕ್ಸ್ಟ್ ಡೆಡ್ ಬಾಡಿ ಸಾಗಿಸ್ಬೇಕಲ್ಲ, ಹೇಗ್ ಸಾಗಿಸ್ಬೇಕು, ಯಾವ ಗಾಡಿ ಯಾರ ಹತ್ರ ತರ್ಸ್ಕೊಳ್ಳೋದು, ಎಷ್ಟು ನಿಮಿಷದಲ್ಲಿ ನಾವು ಸಾಗಿಸ್ಬೋದು, ಎಲ್ಲಿಗೆ ಸಾಗಿಸ್ಬೇಕು, ಅದೆಲ್ಲದ್ರ ಬಗ್ಗೆ ಕೂಡ ಇಲ್ಲೇ ಸ್ಕೆಚ್ ಹಾಕಿದ್ದು. ಡೆಡ್ ಬಾಡಿ ಏನ್ ಮಾಡ್ಬೇಕು ಅಂತ ಡಿಸ್ಕಸ್ ಆಗಿತ್ತು. ಈ ಡಿಸ್ಕಷನ್ ಅಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅನ್ನೋದನ್ನ ನೀವು ಈಗಾಗ್ಲೇ ಕೇಳಿಸ್ಕೊಂಡ್ರಿ. pavitragowda ಸೇರಿದಂತೆ ನವೀನ್ ಇರ್ಬೋದು, ಪವನ್, ವಿನಯ್ ಇವರೆಲ್ಲರೂ ಕೂಡ ಈ ಕೇಸ್ನಲ್ಲಿ ತಗ್ಲಾಕೊಂಡಿದ್ದು. ಮೊದಲು ಟೀಮ್ ಆಗಿ ಬಂದು ಟೀ ಪಾರ್ಟಿ ಮಾಡಿದ್ರು, ಅದಾದ್ಮೇಲೆ ಸ್ಕೆಚ್ ಹಾಕಿದ್ರು, ಕಿಡ್ನಾಪ್ ಮಾಡಿದ್ರು, ತಂದು ಕೂಡ ಹಾಕಿದ್ರು, ಟಾರ್ಚರ್ ಮಾಡಿದ್ರು, ಅದಾದ್ಮೇಲೆ ಕೊಲೆನೂ ಆಯ್ತು. ಕೊಲೆ ಆದ್ಮೇಲೆ ಡೆಡ್ ಬಾಡಿ ಕೂಡ ರವಾನೆ ಮಾಡಿದ್ರು. ಅದೆಲ್ಲ ಆದ್ಮೇಲೆ ಮತ್ತೆ ಮೀಟ್ ಆದ್ರು, ಅದು ಇದೇ ಹೋಟೆಲ್ನಲ್ಲಿ, ರೆಸ್ಟೋರೆಂಟ್ನಲ್ಲಿ. ನಂತರ ಪ್ರದೋಷ್ ಮೂಲಕ ಗಿರಿನಗರ ಹುಡುಗರಿಗೆ ಸುಪಾರಿ ಕೊಟ್ಟಿದ್ರಂತೆ. ದರ್ಶನ್ ಕೊಟ್ಟಿದ್ದಂತ ಮೂವತ್ತು ಲಕ್ಷದ ಹಣ ಕೈ ಬದಲಾಗಿದ್ದು ಕೂಡ ಇಲ್ಲೇ. ಅಂದ್ರೆ ಈ ಡೀಲ್ ಆಗಿತ್ತಲ್ಲ, ಇಷ್ಟು ಹಣ ಕೊಡ್ತೀವಿ, ಇದೆಲ್ಲ ನೀವ್ ನೀವೇ ಮಾಡ್ಕೋಬೇಡಿ, ಈ ಕೇಸ್ಗೆ ನಮ್ಮನ್ನ ಎಳ್ಕೊ ಬರ್ಬೇಡ್ವಿ ಅಂತ ಆರೋಪಿ ಎ ಒನ್ ಆಗಿರುವಂತ pavitragowda, ಎ ಟು ಆಗಿರುವಂತ ದರ್ಶನ್ ಏನಿದ್ದಾರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಡೀಲ್ ಮಾಡ್ಕೊಂಡಿದ್ರು ಮೂವತ್ತು ಲಕ್ಷ. ಆ ಹಣವನ್ನ ಕೈ ಬದಲಾವಣೆ ಮಾಡಿದ್ದು, ಅಂದ್ರೆ ಹಣ ಕೊಟ್ಟಿದ್ದು ಕೂಡ ಇಲ್ಲೇ. ಕೊನೆಗೆ ಬಾಡಿಯನ್ನ ಬಿಸಾಕಿ ಬಂದ್ಮೇಲೆ ಹಂತಕರು ಇಲ್ಲೇ ಸೇರ್ಕೊಂಡಿದ್ರು. ಆಯ್ತಲ್ಲ, ನಮ್ಮೆಲ್ಲ ಪ್ಲಾನು ಮುಗೀತು, ಇನ್ ನೆಕ್ಸ್ಟ್ ಏನ್ರಪ್ಪ, ಎಲ್ಲಿ ತಲೆ ಮರೆಸ್ಕೋಬೇಕು, ಎಷ್ಟು ದಿನ ಇರಬೇಕು, ಕೇಸಿಗೆ ಸಂಬಂಧಪಟ್ಟಂತೆ ನಾವು ಇನ್ನೆಲ್ಲೂ ಕಾಣಿಸ್ಕೋಬಾರ್ದು, ಎಲ್ಲೆಲ್ಲಿ ಓಡಾಡಬೇಕು, ಎಲ್ಲೆಲ್ಲಿ ಓಡಾಡಬಾರ್ದು, ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬಳಸ್ಕೊಂಡಿದ್ವಿ, ಎವಿಡೆನ್ಸ್ ಏನಿದ್ದಾವೆ, ಆ ಮರದ ಪೀಸ್ ಇರ್ಬೋದು, ರಾಡ್ಗಳಿರ್ಬೋದು, ಅಥವಾ ವಾಹನ ಇರ್ಬೋದು, ಇದೆಲ್ಲದನ್ನು ಕೂಡ ಮತ್ತೆ ಅವ್ರವ್ರ ಕೈಗೆ ಒಪ್ಪಿಸ್ಬೇಕು, ಸಾಕ್ಷಿ ನಾಶ ಮಾಡೋದು, ಇದೆಲ್ಲದ್ರ ಬಗ್ಗೆ ಕೂಡ ಇಲ್ಲೇ ಡಿಸ್ಕಷನ್ ಆಗಿದ್ದು. ಬಾಡಿ ಬಿಸಾಕ್ ಬಂದ್ಮೇಲೆ ಹಂತಕರು ಮದ್ಯ ಪಾರ್ಟಿ ಮಾಡಿದ್ರಂತೆ. ಯಾರೋ ಒಬ್ರು ಜನಸಾಮಾನ್ಯನ ಕೊಲೆ ಮಾಡಿದ್ದಲ್ದೆ ಬಂದು ಕಿರಾತಕರು ಇಲ್ಲೇ ಮದ್ಯ ಪಾರ್ಟಿ ಮಾಡಿದ್ರು. ಯಾವುದೋ ಖುಷಿಗೋಸ್ಕರನೋ ದುಃಖಕ್ಕೋಸ್ಕರನೋ ಪಾರ್ಟಿ ಮಾಡ್ತಾರೆ, ಆದ್ರೆ ಇವರು ಮಾಡಿರುವಂತಹ ಗನಂದಾರಿ ಕೆಲಸ ಕೊಲೆ ಏನಿದೆ ಅದಾದ ಬಳಿಕ ಮದ್ಯ ಪಾರ್ಟಿಗೆ ಸೇರ್ಕೊಂಡಿದ್ರು. ಸಂಚು ರೂಪಿಸೋದಕ್ಕೂ ಅಲ್ಲೇ ಬಂದಿದ್ದು, ಟೀ ಪಾರ್ಟಿ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದು, ಸಂಚೆಲ್ಲ ಆದ್ಮೇಲೆ ಇಲ್ಲೇ ಬಂದು ಸೇರಿದ್ದು, ಹಣ ಕೂಡ ಇಲ್ಲೇ ತೆಗೆದುಕೊಂಡಿದ್ದು, ಅದಾದ ಬಳಿಕ ಎಣ್ಣೆ ಪಾರ್ಟಿ ಕೂಡ ಇಲ್ಲೇ ಮಾಡಿದ್ರು. ಇದು ಪಟ್ಟಣಗೆರೆ ವಿನಯ್ ಮಾಲೀಕತ್ವದ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್. ಕೊಲೆಯಾದ ದಿನದಿಂದಲೇ ಸ್ಟೋನಿ ಬ್ರೂಕ್ ಕ್ಲೋಸ್ ಆಗಿತ್ತು, ಆದ್ರೆ ಈಗ ಪೊಲೀಸರು ಸೀಸ್ ಮಾಡಿದ್ದಾರೆ.